Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಮಾರ್ಚ್ ಮೂರರಿಂದ ಏಳನೇ ತಾರೀಕುವರೆಗೆ ಆ, ಜೀವ ವೈವಿಧ್ಯತೆಯ ಹಬ್ಬ ಲೈಫ್ ಸೀರೀಸ್ ಫೆಸ್ಟಿವಲ್ ಅನ್ನು ಹಮ್ಮಿಕೊಂಡಿದ್ದೀವಿ. ಈ ಕುರಿತು ಮಾಹಿತಿ ನೀಡೋದಕ್ಕೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಶರತ್ ಅನಂತಮೂರ್ತಿ ಅವರು ಉಪಸ್ಥಿತರಿದ್ದಾರೆ. ಅದ್ರ ಜೊತೆಗೆ ಡಾಕ್ಟರ್ ಶರದ್, ರಿಜಿಸ್ಟ್ರಾರ್ ಅವರು, Aziz Premji University registrar Sharad ಅವರಿದ್ದಾರೆ, ವಿದ್ಯಾ ರಮೇಶ್ ಅವರಿದ್ದಾರೆ, ಆ, ಶಾಶ್ವತ್ ಚತುರ್ವೇದಿ ಅವರಿದ್ದಾರೆ, Professor J Narayan, Environmental Science Department, Kuvempu University ಇದ್ದಾರೆ, ಪ್ರೊಫೆಸರ್ ಯೋಗೇಂದ್ರ ಅವರಿದ್ದಾರೆ, ಮತ್ತು ನಾನು ಡಾಕ್ಟರ್ ಸತ್ಯಪ್ರಕಾಶ್.
ಭಾರತದ ವೈವಿಧ್ಯಮಯ ಪರ್ವತಗಳ ಕಥನ, ಮೌಂಟನ್ಸ್ ಆಫ್ ಲೈಫ್, ಈ ಉತ್ಸವವನ್ನು ನಾವು ಮಾರ್ಚ್ ಮೂರನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಹಮ್ಮಿಕೊಂಡಿದ್ದೀವಿ. ಕುವೆಂಪು ವಿಶ್ವವಿದ್ಯಾಲಯ ನ ಸ್ಥಾಪಿಸಿರೋದೇ ಒಂದು ಎನ್ವೈರ್ಮೆಂಟಲ್ ಬಯೋಡೈವರ್ಸಿಟಿಯ ಒಂದು ಸಂಕೇತವಾಗಿರುವಂಥ ಪಶ್ಚಿಮ ಘಟ್ಟದ ಪ್ರದೇಶದಲ್ಲಿ, ಅದು ಭದ್ರಾ ಹುಲಿ ಅರಣ್ಯದಲ್ಲಿ, ಟೈಗರ್ ರಿಸರ್ವ್ ಅಲ್ಲಿ. ಆದ್ರಿಂದಲೇ ನಮ್ಮ ಕರ್ತವ್ಯ ಕೂಡ ಏನಾಗಿರುತ್ತೆ ಅಂದರೆ, ಈ ಪರಿಸರದ ಮಹತ್ವವನ್ನು ಪದೇ ಪದೇ ನಮಗೆ ನಾವು ಜ್ಞಾಪಿಸ್ಕೊಳ್ಳೋದು, ಮತ್ತೆ ಇದರ ಇದು ಹೇಗೆ ಒಂದು ಜೀವವಲಯಕ್ಕೆ ಮತ್ತೆ ಬೇರೆ ಬೇರೆ ಥರದ್ದು ಒಂದು ಜೀವ ಜೀವನ ಕ್ರಮಕ್ಕೆ ಅವಲಂಬಿತವಾಗಿ ಇನ್ನೊಂದು ಹೇಗೆ ಇರುತ್ತೆ ಅನ್ನೋದನ್ನೆಲ್ಲ ನಾವು ಒಂದು ರೀತಿ ತಿಳ್ಕೊಳ್ಳೋಕ್ಕೆ ಕೂಡ, ಮತ್ತೆ ಅದರ ಬಗ್ಗೆ ಒಂದು ಸೆಲೆಬ್ರೇಷನ್ ಮಾಡಲಿಕ್ಕೆ ಕೂಡ. ಯಾಕಂದ್ರೆ ಅದು ನಮ್ಮ ಪರಿಸರನ ಉಳಿಸೋ ಮತ್ತೆ ಬೆಳೆಸೋ ಒಂದು ನಿಟ್ಟಿನಲ್ಲಿ ಯಾವ ಜ್ಞಾನ ಶಾಖೆಗಳು ನಮ್ಗೆ ಒದಗಿ ಬರುತ್ತೋ ಅವೇ ನಿಜವಾಗ್ಲೂ ನಮ್ಮ ಮಕ್ಕಳಿಗೆ ಒಂದು ಫ್ಯೂಚರ್ ಅನ್ನೋದನ್ನ ಬಹಳ ಚೆನ್ನಾಗಿ ಔಟ್ರೀಚ್ ಪ್ರೋಗ್ರಾಮ್ ಆಗಿ ಮಾಡ್ತಾ ಇದೀವಿ. ಎಲ್ಲ ಶಾಲೆಯ ಮಕ್ಕಳು ಕೂಡ ಬರ್ತಾರೆ ಇಲ್ಲಿ, ಸುತ್ತಮುತ್ತಲಿನ ಶಾಲೆಗಳು. ಮುಖ್ಯವಾಗಿ ಅವರನ್ನ ಉದ್ದೇಶಿಸಿ ಆಗುವಂಥದ್ದು. ಯಾಕಂದ್ರೆ ಪರಿಸರ ಜ್ಞಾನ ಮತ್ತೆ ಪರಿಸರ ನಮಗೆ ಎಷ್ಟು ಅದು ಮುಖ್ಯ ನಮ್ಮ ಜೀವನದಲ್ಲಿ ಅಂತ ಅನ್ನೋ ಮನದಟ್ಟು ಮಾಡಿಕೊಡ್ಲಿಕ್ಕೆ ಮಕ್ಕಳಿಗೆ ನಾವು ಮಾಡ್ದೇನೆ ಇನ್ಯಾರಿಗೆ ಮಾಡಬೇಕು? ಆದ್ರಿಂದ ನಮ್ಮ ವಿಶ್ವವಿದ್ಯಾಲಯ ಇದನ್ನ ಒಂದು ಕರ್ತವ್ಯವಾಗಿ ತಗೊಂಡು ನಾವು ಇಂಥ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ.
Aziz Premji ವಿಶ್ವವಿದ್ಯಾನಿಲಯವು ಕಳೆದ ಮೂರು ವರ್ಷಗಳಿಂದ ಲೈಫ್ ಸೀರೀಸ್ ಫೆಸ್ಟಿವಲ್ಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. Festival of Life for Rivers, Rivers of Life ಅಂತ ಶುರು ಮಾಡ್ಕೊಂಡ್ವಿ ನಾವು.
ಆಮೇಲೆ second one one forest of life ಎರಡನೇ ವರ್ಷ. ಈ ವರ್ಷ ಮೌಂಟೇನ್ಸ್ ಆಫ್ ಲೈಫ್ ಅನ್ನ ಹಮ್ಮಿಕೊಂಡಿದ್ದೀವಿ. ಹವಾಮಾನಕ್ಕೆ ಸಂಬಂಧಪಟ್ಟ ಥೀಮ್ಗಳನ್ನ ಇವುಗಳ ಮೂಲಕ ಹೇಳುವಂತಹ ಒಂದು ಪ್ರಯತ್ನ. ನಮ್ಮ ಪರಿಸರ ಅಂತ ಹೇಳುವಾಗ ಜೈವಿಕ ಪರಿಸರದ ಜೊತೆಗೆ ಸಾಮಾಜಿಕ ಹಾಗೂ ಸಾಂಸ್ಕೃತಿಕ ಪರಿಚಯವನ್ನು ಪರಿಸರವನ್ನು ಇದರ ಜೊತೆಗೆ ಸೇರಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಈ ಉತ್ಸವದಲ್ಲಿ ನಾವು ಮಾಡ್ತೀವಿ. ಈ ಉತ್ಸವನ್ನ ಮಾಡೋದಕ್ಕೆ ಯಾರೆಲ್ಲ ಸೇರ್ಕೊಂಡಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯುವ ಜನಾಂಗಕ್ಕೆ ನಾವು ಇದನ್ನ ಹಮ್ಮಿಕೊಂಡಿದ್ರು, ಅದರಲ್ಲಿ ಸೇರ್ಕೊಂಡಿರೋರು ಯುವ ಜನಾಂಗನೇ. ಈ ಉತ್ಸವಕ್ಕೆ ಬೇಕಾದ ಕಂಟೆಂಟ್ ಕ್ರಿಯೇಷನ್ ಮಾಡೋದಕ್ಕೆ ನಾವು ದೇಶದಾದ್ಯಂತ ಇರುವಂತಹ ವಿದ್ಯಾರ್ಥಿ ಇಂಟರ್ನ್ಸ್ಗಳನ್ನ ಇನ್ವೈಟ್ ಮಾಡ್ಕೊಂಡಿದ್ವಿ. ಇದಕ್ಕಾಗಿ ಈ ಇಂಟರ್ನ್ಸ್ಗಳ ಸಮುದಾಯವು ರಿಸರ್ಚರ್ಗಳ ಜೊತೆ, ಆಕ್ಟಿವಿಸ್ಟ್ಗಳ ಜೊತೆ, ಅಕಾಡೆಮಿಷಿಯನ್ಸ್ಗಳ ಜೊತೆ ಸೇರ್ಕೊಂಡು ಆ ಕಂಟೆಂಟ್ ಕ್ರಿಯೇಟ್ ಮಾಡುವಂತಹ ಒಂದು ಅವಕಾಶವನ್ನ ನಾವು ಈ ಉತ್ಸವದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದೀವಿ. ವಿದ್ಯಾರ್ಥಿಗಳು ಹಾಗೂ ಶಾಲಾ ವಿದ್ಯಾರ್ಥಿಗಳು ಪ್ರಯೋಜನ ಪಡ್ಕೋತಾರೆ ಅಂತ ನಾನು ಭಾವಿಸ್ಕೋತೀನಿ.